ಹಲೋ ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಇದು ಏನೈತಪ್ಪ ಅಂಥೇಳಿ ವಿಚಾರ ಮಾಡಬೇಡ್ರಿ. ಇದು ಏನು ಅನ್ನೋದನ್ನು ಮುಂದೆ ನೋಡೋಣತ್ತ. ಇದು ಏನಪ್ಪ ಅಂತಂದ್ರೆ ಡಾರ್ಮಿಕ್ಸ್. ಡಾರ್ಮಿಕ್ಸನ್ನು ದ್ರಾಕ್ಷಿಗೆ ಚಟ್ನಿ ಮಾಡಿದ ನಂತರ ಹೊಡೆಯುವಂಥ ಪ್ರೊಸೆಸ್ ಇದು. ಇವತ್ತು ಎಲ್ಲರೂ ಏನು ಮಾಡ್ತಾರಂತಂದ್ರೆ ಈ ರೀತಿ ಏನು ಮಾಡ್ತೀವಿ ಅಂತಂದ್ರೆ ಕಲಸಿದನ್ನು ಹಾಕೊಳ್ಳೋದನ್ನ ಹಾಕೊಂಡು ಏನು ಮಾಡೋದಂತಂದ್ರೆ ಇವತ್ತಿನ ಆಧುನಿಕ ಯುಗದಲ್ಲಿ ನಾವು ಏನು ಮಾಡಕ್ತೀವಿ ಅಂತಂದ್ರೆ ಸ್ಪ್ರೇ ಮಾಡ್ತೀವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಏನು ಮಾಡ್ತಾರಪ್ಪ ಅಂತಂದ್ರೆ ಕೈಲೇ ಹಚ್ತಾರೆ. ಆಳುಗಳ ಖರ್ಚು ಭಾಳ ಆಕೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ Kannada agriculture friend ಗೂಗಲ್ನೊಳಗೆ ಸರ್ಚ್ ಮಾಡ್ರಿ, ಯೂಟ್ಯೂಬ್ನ್ಯಾಗ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಗೆ ಇದೇ ರೀತಿ ಹೊಸ ಹೊಸ ವಿಡಿಯೋಗಳು ಏನು ಮಾಡ್ತಾವ ಅಂತಂದ್ರೆ ಬಿಡ್ತೀವಿ ನೋಡಿ. ಈ ರೀತಿ ಹಾಕೋದು ನೋಡ್ರಿ. ಈಗ ಹಾಕೊಂಡು ಕ್ಯಾನ್ಯಾಗ ಚೆಕ್ ಮಾಡ್ಲಾಕತ್ತೀವಿ ಯಾವ ರೀತಿ ಎಲ್ಲ. ಇದು ಸ್ವಲ್ಪ ಸೋರ್ಲಾಗತೈತಿ, ಪೈಪ್ ಡ್ಯಾಮೇಜ್ ಆಗೈತಿ. ಅದು ಏನಾಗೈತೆ ನಾನು ಬಿಗಿಲಾಕತ್ಯಾರ ನೋಡ್ರಿ. ಈಗ ಈ ಬಿಗಿತಾರ. ಈಗ ಮತ್ತೆ ಹೊಳ್ಳಿ ಏನು ಮಾಡ್ಲಾಕ್ತಾರ ಅಂತಂದ್ರೆ ನೋಡ್ತಾರೆ ನೋಡ್ರಿ. ಚಾಲು ಮಾಡಿ ನೋಡ್ರಿ, ಚಾಲು ಮತ್ತೆ ಏನೋ ಪ್ರಾಬ್ಲಮ್ ಆಯ್ತು ನೋಡ್ಲಿಕ್ಕೆ ಒಂದ ಹೊಂಟಾರ ನೋಡ್ರಿ. ಈ ರೀತಿ ಒಡ್ಡ ಏರಿ ಹೊಂಟ್ರು. ಹೋಗಿ ಏನು ಮಾಡ್ತಾರಂತಂದ್ರೆ ಈಗ ದ್ರಾಕ್ಷಿಗೆ ಸ್ಪ್ರೇ ಮಾಡ್ತಾರೆ. ದ್ರಾಕ್ಷಿ ಏನು ಕಡ್ಡಿಗಳಿರ್ತಾರೆ, ಚಟ್ನಿ ಮಾಡಿರ್ತೀವಲ್ಲ, ಅವಾಗಿನಕ ಕಡ್ಡಿಗಳಿಗೆ ಏನು ಮಾಡ್ತಾರೆ, ಸ್ಪ್ರೇ ಮಾಡ್ತಾರೆ ನೋಡ್ರಿ. ಮಾಡ್ಲಾಕತ್ತಾರ ನೋಡ್ರಿ. ಮತ್ತೇನೋ ಪ್ರಾಬ್ಲಮ್ ಆಯಿತು, ಈಗ ಮಾಡ್ಕೊಂಡ್ರೆ ರಿಪೇರ್ ಮಾಡ್ಕೊಂಡು ಹೊಡ್ಲಾಕತ್ತಾರ ನೋಡ್ರಿ. ಈ ರೀತಿಯಾಗಿ ಅಲ್ಲೆಲ್ಲಿಗೆ ಅಲ್ಲೆಲ್ಲಿಗೆ ಏನು ಮಾಡುತ್ತಂದ್ರೆ ನಾವು ಕಡ್ಡಿಗೆ ಸ್ಪ್ರೇ ಮಾಡ್ಕೋತ ಹೋಗೋದ್ರಿ. ಯಾಕಂತಂದ್ರೆ ಈಗ ಆಳುಗಳ ಖರ್ಚು ಭಾಳ ಐತ್ರಿ. ಇಲ್ಲಿ ಏನೈತಂದ್ರೆ ಆಳುಗಳ ಖರ್ಚು ಸಿಕ್ಕಂಗೆ ಐತಿ, ಲೇಬರ್ ಖರ್ಚು ಭಾಳ ಐತಿ. ಅದ್ರಗೋಸ್ಕರ ಇದೊಂದು ಏನು ಮಾಡಾಕತ್ತೀವಿ ಅಂತಂದ್ರೆ ಹೊಸ ವಿಚಾರ ಮಾಡಿ ಹೊಡ್ಲಾಕತ್ತೀವಿ ನಾವು ನೋಡ್ರಿ. ಈ ರೀತಿ ಕಡ್ಡಿಗೆ ಸ್ಪ್ರೇ ಆಗಿದ್ ಕಾಣಿಸ್ತೈತಿ ನೋಡ್ರಿ ಅಲ್ಲಿ. ಈಗ ನೋಡ್ರಿ ಅಲ್ಲಿ ಕಾಣಿಸ್ಲಾಕತ್ತೈತಿ ನೋಡ್ರಿ. ಇದು ಅಂತಂದ್ರೆ ಹಚ್ಚೋದಕ್ಕಿಂತಲೂ ಸ್ಪೀಡ್ ಕೆಲಸ ಆಕೈತಿ ನೋಡ್ರಿ. ಯಾವ ರೀತಿ ಹೊಡ್ಲಾಕತ್ತಾರ ನೋಡ್ರಿ ಅಲ್ಲಿ. ಈ ರೀತಿಯಾಗಿ ಏನ್ ಮಾಡುತ್ತಂದ್ರೆ ನಾವು ಹೊಡ್ಕೋತ ಹೋಗ್ಬೇಕ್ರಿ. ಹಾ ನೋಡ್ರಿ, ಗಮನ ಇಟ್ಟು ನೋಡ್ರಿ. ಪ್ರತಿಯೊಂದು ಕಡ್ಡಿಗೆ ಈ ರೀತಿಯಾಗಿ ಏನ್ ಮಾಡ್ಬೇಕಂತಂದ್ರ ನಾವು ಸ್ಪ್ರೇ ಮಾಡ್ಬೇಕ್ರಿ. ಸ್ಪ್ರೇ ಮಾಡೋದ್ರಿಂದ ಹಣನೂ ಉಳಿತಾಯ ಆಕೈತಿ, ಇದ್ರ ಜೊತೆಗೆ ಏನಂತಂದ್ರ ಶ್ರಮನೂ ಉಳಿತಾಯ ಆಕೈತಿ. ಈ ರೀತಿಯಾಗಿ ಆಳುಗಳ ಈಗ ಆಳುಗಳು ಭಾಳ ಕಡಿಮೆ ಪ್ರಮಾಣದಲ್ಲಿ ದುಡಿಯೋರ ಸಂಖ್ಯೆ ಕಡಿಮೆ ಆಗೈತಿ. ಅದಕ್ಕೋಸ್ಕರ ಅಂತಂದ್ರೆ ನಾವು ಆಧುನಿಕ ತಂತ್ರಜ್ಞಾನಕ್ಕೆ ಸ್ವಲ್ಪ ಮೊರೆ ಹೋಗಬೇಕು. ಅದಕ್ಕೋಸ್ಕರ ಏನು ಮಾಡ್ಬೇಕಂತಂದ್ರೆ ಈ ರೀತಿ ರೈತರನ್ನ ತಮ್ಮ ತಮ್ಮ ವಿಚಾರಗಳನ್ನ ಹೇಳ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಮತ್ತೊಂದು ಬೇರೆ ಗನ್ಲೆ ಏನು ಮಾಡಕ್ತಾರಂತಂದ್ರೆ ಹೊಡ್ಯಾಕ್ತಾರ ನೋಡ್ರಿ. ಇಲ್ಲಿ ಇಬ್ರು ಅದಾರ ಹೊಡೆಯೋರು. ಈ ರೀತಿಯಾಗಿ ಏನ್ ಮಾಡ್ತಾರೆ ನೋಡ್ರಿ. ಕೆಳಗಡೆ ನೋಡ್ರಿ ಕಸಾನು ಐತಿ. ಕಸಾನು ಇದ್ರು ಇರ್ಲಿ, ಏನ್ ಆಗಲ್ಲ, ಅದೇನ್ ಮಾಡಂಗಿಲ್ಲ ನಮಗೆ ಸದ್ಯಕ್ಕ. ಮುಂದ ಕ ಮಳೆ ಆತಂದ್ರ ಕಸದ ಔಷಧ ಹೊಡ್ಕೊಳ್ಳೋದು. ಈ ರೀತಿ ಏನ್ ಮಾಡೋದಂದ್ರ ಹೊಡಿ ಸ್ಪ್ರೇ ಅಲ್ಲಿ ಅಲ್ಲಿಗೆ ಅಲ್ಲಿ ಅಲ್ಲಿಗೆ ಏನ್ ಮಾಡುತ್ತಂದ್ರ ಸ್ಪ್ರೇ ಮಾಡೋದ್ರಿ.
ಆದ್ರೆ ನಿಮ್ಗೆ ಇನ್ನೊಂದು ಗಮನಕ್ಕೆ ಇಲ್ರಿ, ಏನಂತಂದ್ರ ನಾವ್ ಏನ್ ರೇಸ್ ಇರ್ತೈತ್ಲೆ ಅದ ಸ್ವಲ್ಪ ಸಣ್ಣ ಇಡ್ಬೇಕು, ಭಾಳ ಸ್ಪೀಡ್ ಇಡಬಾರ್ದು. ಯಾಕಂದ್ರ ಔಷಧ ವೇಸ್ಟ್ ಆಕೈತಿ, ಅದ್ರಗೋಸ್ಕರ ರೀ. ಆಮೇಲೆ ತ ನಾವ್ ಏನ್ ಮಾಡ್ತೀವಿ ಅಂತಂದ್ರ ಆ ನೌಜಲ್ ಏನಿರ್ತೈತ್ಲ ಒಂದ ತುತ್ತಿಂದ ಅಥವಾ ಎರಡು ತುತ್ತಿಂದ ಇರ್ತಾರಲ್ಲ, ಅದನ್ನ ಹಾಕೊಂಡ ಹೊಡಿದ್ರಿಂದ ಮತ್ತಟ್ ಔಷಧ ಮಾಡ್ತೈತೆ, ವೇಸ್ಟ್ ಆಗೋದ ಕಡಿಮೆ ಆಕೈತ್ರಿ. ಅವು ನೌಜಲ್ ಒಂದ ತುತ್ತಿನ ಅಥವಾ ಎರಡ ತುತ್ತಿನ ಇಲ್ಪ ಅಂತಂದ್ರ ನಮ್ಮ ಹಂತ್ಯಾಕ ಅವಾಗ ಏನ್ ಮಾಡುತ್ತಂದ್ರ ಮತ್ತೊಂದ್ ಏನ್ ಮಾಡುತ್ತಂದ್ರ ತೆಗಿದ್ರೆ ಅಂತ ತೆಗದ ಅವೇನ್ ತೂತುಗಳಿರ್ತಾವ ನಮ್ಗೆ ಎಷ್ಟು ಬೇಕಲ್ಲ ಅಟ್ ಇಟ್ಕೊಂಡು ಉಳ್ಕಿದ್ದು ಏನ್ ಮಾಡುತ್ತಂದ್ರ ಮುಳ್ಳು ಅಥವಾ ಏನಾದ್ರು ಒಂದು ಅದ್ರೊಳಗ ತುರುಕಿ ಏನ್ ಮಾಡುತ್ತಂದ್ರ ಬಂದ್ ಮಾಡ್ಕೊಂಡ್ ಬಿಡುದ್ರಿ. ಇದರಿಂದ ಏನಾಕೈತಿ ಅಂದ್ರ ನಮ್ಗ ಮತ್ತಟ್ಟು ಉಪಯೋಗ ಆಕೈತ್ರಿ, ಔಷಧ ಉಳಿತಾಯ ಆಕೈತ್ರಿ. ಅದೇ ರೀತಿ ನಮ್ಮ ಚಾನೆಲ್ನ ಶೇರ್ ಮಾಡ್ರಿ, ಅದೇ ರೀತಿ ಹೊಸ ದ್ರಾಕ್ಷಿ ಬೆಳೆಗಾರರಿಗೆ ಇದನ್ನ ಶೇರ್ ಮಾಡ್ರಿ. ಈ ರೀತಿ ಏನ್ ಮಾಡ್ಬೇಕಂತಂದ್ರ ಕೈ ಎಲ್ಲಾ ಉಲಂಡಿಗೆ ಸಿಡಿಯಂಗ ಮತ್ತ ಎಲ್ಲಾ ಕಡ್ಡಿ ಸಿಡಿಯಂಗ ಒಳಗ್ ಸ್ವಲ್ಪ ಕೈ ಹಾಕಿ ಹಾಕಿ ಏನ್ ಮಾಡೋದಂದ್ರ ಎಲ್ಲಾ ಕಡ್ಡಿಗೆ ಸಿಡಿಯಂಗ ಸ್ಪ್ರೇ ಸಿಡಿಯಂಗ ಔಷಧನ ಸ್ಪ್ರೇ ಮಾಡುದು. ಇಲ್ಲಿ ನೋಡ್ರಿ, ಹಿಂದಂಗ ಏನ್ ಮಾಡೋದಂತಂದ್ರ ಅವುಗಳನ್ನ ಕಟ್ಕೊಳ್ಳೋದ್ರಿ. ಯಾಕೆ ಕಟ್ಕೊಳ್ಳೋದಂತಂದ್ರ ಉಲಂಡಿಗಳು ಹರಿದು ಜೋತಾಡ್ತಾವ. ನಾಳೆ ಕಾಯಿ ಸಂಖ್ಯೆ ಜಾಸ್ತಿ ಆತಂದ್ರ ವಜ್ಜ ಆಗ್ಲಕೈತ ಹರಿತಾವು. ಅದ್ರಗೋಸ್ಕರ ಏನ್ ಮಾಡುತ್ತಂದ್ರ ಅವುಗಳನ್ನ ಹಿಂಗ್ ಸುತ್ತಳಿಲಿ ಏನ್ ಮಾಡೋದಂತಂದ್ರ ಕಟ್ಕಟ್ಟಿ ಬಿಡುದ್ರಿ. ಕಟ್ಟೋದ್ರಿಂದ ಏನಾಕೈತಿ ಅಂದ್ರ ಮಾ ಕಾಯಿನೂ ಕ್ವಾಲಿಟಿ ಬರ್ತೈತಿ. ಅದೇ ರೀತಿ ಒಳ್ಳೆ ರೀತಿ ಮಾಲ್ ನಮಗೆ ಮಾಡ್ತೈತಿ ಅಂದ್ರ ಕಾಯಿ ಬರ್ತೈತಿ. ಇಲ್ಲಿ ಕಟ್ಲಕತ್ಯಾರ ನೋಡ್ರಿ. ಈಗ ಈ ರೀತಿ ಏನ್ ಮಾಡುತ್ತಂದ್ರ ಅದನ್ನೆಲ್ಲ ವ್ಯವಸ್ಥಿತವಾಗಿ ಕಟ್ಟೋದು. ಈಗ ಹೊಡೆದು ಬಂದಿಟ್ಟಿದ್ದ ಮುಂಜಾನೆ ಟೈಮ್ ರೀ, ಮುಂಜಾನೆ ಹೊಡ್ಲಕತ್ತಿದ್ದೇವ್ರಿ. ಈ ರೀತಿ ಐತಿ ನೋಡ್ರಿ. ಹೊಡೆದ ನಂತರ ಈ ರೀತಿ ಕಲರ್ ಆಗಿ ಏನ್ ಮಾಡ್ತೈತಿ ಅಂದ್ರ ದ್ರಾಕ್ಷಿ ಕಾಣಿಸ್ತೈತ್ರಿ. ದ್ರಾಕ್ಷಿ ಬಡ್ಡಿಗಳು ಏನ್ ಮಾಡ್ತಾವ ಕಾಣಿಸ್ತಾವ. ಈ ರೀತಿ ಒಂದು ಉಪಯೋಗ ಏನು ಅಂತಂದ್ರ ಇಲ್ಲಿ ನಮ್ಮ ಚಾನೆಲ್ ನಿಮ್ಗೆ ಇಷ್ಟ ಆಯ್ತು ಶೇರ್ ಮಾಡ್ರಿ. ಅದೇ ರೀತಿ ಹೊಸ ದ್ರಾಕ್ಷಿ ಬೆಳೆಗಾರರಿಗೆ ಈ ವಿಷಯ ಏನೇನ್ ಮಾಡುತ್ತೆ ಅಂದ್ರೆ ತಿಳಿಸ್ರಿ. ಧನ್ಯವಾದಗಳು.